ಶವ ಎಲ್ಲ ಆಯಿತು. ಕಬಾಬ್ ಮಾಡಿದ್ದೀನಿ, ಚಿಕನ್ ಲಾಲಿಪಾಪ್ ಮಾಡಿದ್ದೀನಿ, ಚಿಕನ್ ತವಾ ಫ್ರೈ ಮಾಡಿದ್ದೀನಿ, ಫಿಶ್ ಫ್ರೈ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಪ್ಪ. ರಗಡ ಹೋಯ್ತು ನನಗಂತೂ, ಬ್ಯಾಸತ್ ಹೋಯ್ತು. ಹ್ಞೂ, ಒಬ್ಬಾಕೆ ಮಾಡುವಷ್ಟರಲ್ಲಿ ಸೋತ್ ಹೋಯ್ತಪ್ಪ. ಇನ್ನು ಇದನ್ನಷ್ಟು ಎಲ್ಲಕ್ಕೂ ಅಷ್ಟು ಸ್ನ್ಯಾಕ್ಸ್ ಗತೆ ಹೆಂಚಿಟ್ನಂದ್ರೆ ಬೇಕಾದವ್ರ ಮೇಲೆ ಹಾಕೋತಾರೆ. ಶಪ್ಪ.
ನೀಲಾ ಹ್ಞೂ ಮಾಡಿದಾಳೆ ಮಾಡಿದಾಳಲ್ಲ. ಏನಿಲ್ಲ
ಏನ್ರಿ ಅತ್ತಿ?
ಆತೇನ ಅಲ್ಲೇ ಹೊಟ್ಟೆ ಹಸ್ತೈತಿ ಹಳೆ ಅಂದ್ರಗ ನನ್ನ ಮಗಳಿಗೆ. ಎಷ್ಟೋ ಅಡ್ಗೆ ಮಾಡ್ತೀಯವ ನೀನು.
ಆತ್ರಿ ಅತ್ತಿ, ಎಲ್ಲ ಆಗೈತ್ರಿ. ತಾಟ್ ಹಚ್ತೇನ್ರಿ. ಒಂದು ಸ್ವಲ್ಪ ಇವ್ರನ್ನ ಕರೀರ್ಲ, ಓದೋದು ಕೊಡ್ತಾರೆ. ಎಲ್ಲ ಒಬ್ಬಾಕೆ ಅಂದ್ರೆ ನಡ ಹಿಡಿದು ಬಿಟ್ಟೈತ್ರಿ.
ಏನಾಗೋದಿಲ್ಲ, ಹಚ್ಕೊಂಬಂದು ಕೊಡು. ನನ್ನ ಮಗ ಮೊದ್ಲು ಆರಾಮಿಲ್ಲ. ನೀ ಏನು ಗಂಡನ ಏನು ಬಾಲ ಮಾಡ್ಕೊಂಡೇನ? ತಂದು ಕೊಡಲಿ. ನಿನ್ಗೇನು ಬಂದಿಲ್ಲ ಮೈ ಅದು ಕರಗ್ತತಿ.
ಸರಿ ರೀ.
ಎಲ್ಲ ಚಂದ ನಮಗೆ ಹಚ್ಕೊಂಬಂದು ಕೊಡು ನೋಡು.
ಹಾಂ, ಆಯ್ತು ತಗೋರಿ.
ಹ್ಞೂ, ಎಲ್ಲ ಬರಬ್ಬರ್ ಮಾಡಿದಾಳ ಬಿಡು, ಮಸ್ತ್ ಮಾಡ್ತಾಳಿಕಿ. ಲಘು ಲಘು ತೊಗೊಂಡು ಬಾ.
ಹಾಂ ರೀ ಅತ್ತಿ, ಬಂದೆ.
ಹ್ಞೂ ಯವ್ವ, ಮಸ್ತ್ ಮಾಡ್ಯಾಳ ನೋಡ್ಬಿ. ಏನು ಖತರ್ನಾಕ್ ಅಡಿಗೆ ಮಾಡಿದಾಳು. ಹಂಗ ನೋಡಾಕತ್ರ ಬಾಯ ನೀರು ಬರಾಕತ್ತಾವ.
ಏ ಗಿರ್ಜಾ, ಮಸ್ತ್ ಮಾಡ್ಯಾರ ಅಂತೇಳಿ ನೀವು ಹೊಟ್ಟೆ ತುಂಬ ರಿಕ್ಕಾಗಿ ತಿಂದೆ ಅಂದ್ರೆ ನಾಳೆ ಹೊಟ್ಟೆಗಿನ ಖುಷಿಗೆ ನಿಗ್ರಾಕತಿ. ಅದಕ್ಕೆ ನಿಂಗೆ ಎಷ್ಟು ಬೇಕಷ್ಟು ತಿನ್ನು, ಉಳ್ದದ್ದನ್ನೆಲ್ಲ ನನಗೆ ಹಾಕಿಲ್ಲ ಮೀನು.
ನೀಲಾ, ಅಲ್ಲ ಹುಡುಗಗೆ ತಿನ್ನಿಸ್ಕೊಂತ ಕುಂತಿದಿ, ನೀನು ಹೋಗಿ ಎಲ್ಲರೂ ತಿನ್ನತ್ತೇವಿ, ನೀನು ಹೋಗಿ ಒಂದು ತಾಟ್ ತೊಗೊಂಡು ಬಂದು ಹಚ್ಕೊಂಡು ಕುಂಡ್ರಬೇಕಲ್ಲೋ, ನಿನಗಾಯ್ತೋ ಇಲ್ಲೋ ಮೀನು?
ಹಾಂ ಹಾಂ ಆಯ್ತು ರೀ, ಆಯ್ತು ರೀ.
ಈಕಿ ತಡವರ್ಸೋದು ನೋಡಿದ್ರೆ ಇಲ್ಲ ಅಂತ ಅನಿಸ್ತತಿ. ಅದಕ್ಕೆ ಎಲ್ಲರಿಗೂ ಒಂದೊಂದು ಹಚ್ಚಾಳ, ಹುಡುಗರಿಗೆ ಸಣ್ಣ ಸಣ್ಣ ಒಂದೊಂದು ಹಾಕಿ ಉಣ್ಣಾಕ ಕೊಟ್ಟಾಳ. ಹ್ಞೂ ಉಣಿಸ್ಬಿಡತ್ತಾಳ ಪಾಪ, ಎಲ್ಲ ಮಾಡಿ ಮುಂದಿಟ್ಟು ಬಿಟ್ಟಾಳ, ಆಕಿಗಿಲ್ಲ ಅಂತ ಅನಿಸ್ತತಿ. ನಾನು ತರದ ಎಷ್ಟೋ ತಂದೇನು, ನಾ ತಂದಿಲ್ಲ ಇವತ್ತು, ನಮ್ಮವ್ವ ತಂದಾಳ. ಒಂದು ಎರಡು ಮೂರು ನಾಲ್ಕು ಐದು ಆರು ಅಂದ್ರೆ ಆರು ಜನಕ್ಕೆ ತಂದಾಳ ನಮ್ಮವ್ವ. ಹ್ಞೂ, ಆಕಿಗೆ ತಂದೇ ಇಲ್ಲ. ಮಾಡಿದಕ್ಕಿಗೆ ಕಷ್ಟಪಟ್ಟಿಲ್ಲ ಅಂದ್ರೆ ಹೆಂಗೆ? ಇರಿ, ನಂದು ಅರ್ಧ ಆಕಿಗೆ ತೆಗೆದು ಬಿಡ್ತೇನೆ, ಆಕೆ ಅರ್ಧ ನಾ ಅರ್ಧ ತಿಂತೀವಿ. ನಾ ತಿಂದು ನನ್ನ ತಾಟ್ನ್ಯಾಗ ಅರ್ಧ ಬಿಟ್ಟೋಕ್ಕೇನೆ.
ನೀಲಾ ಅವರೇ, ಮಸ್ತಾಗೈತೆ ರೀ. ಏನು ಮೀನು ಫ್ರೈ ಅಂತೂ ಭಾರಿ ಮಾಡಿದಾರೆ ರೀ. ಇದೇನು ರೀ ಚಿಕನ್ ತವಾ ತವಾ ಫ್ರೈ ರೀ, ಅವು ಚಿಕನ್ ಲಾಲಿಪಾಪ್ ರೀ. ಏನು ಮಸ್ತ್ ಮಾಡಿದಾರೆ ರೀ ಸ್ನ್ಯಾಕ್ಸ್, ಬಾಯಾಗ ನೀರು ಬರ್ತೈತಿ. ಇದನ್ನೆಲ್ಲ ಎಲ್ಲಿ ಕಲಿತ್ರಿ? ಏನು ನಿಮ್ಮ ಅವ್ವ ಕಲ್ಸಿರ್ರಿ, ಏನು ನೀವು ಕಲಿತ್ರಿ, ಏನು ಅಂತ್ರಿ?
ನಾ ಎಲ್ಲಾರ ಕಲಿವನ್ ತನ್ನಗ ಹೆಟ್ಟೋದೊಂದು ಮಾಡ್ಬೇಕಲ್ಲ. ಇಲ್ರಿ, ನಾನ ಫೋನ್ ನೋಡ್ಕೊಂಡು ಕಲ್ತೇನ್ರಿ.
ಸುಮ್ಮನೆ ತಿನ್ರಿ, ಆಕೆಗೆ ಚಲೋ ಐತಂದ್ರೆ ಭಾಳ ಕೊಬ್ಬು ಬರ್ತೈತಿ. ಸುಮ್ಮನೆ ತಿಂದೇಳ್ರಿ. ನೀ ಯಾಕೆ ಆ ಕಡೆ ಹೊಳೆ ಬೈಯಾತಿಯ? ನನ್ನ ಮಗ ಕೇಳಿಸ್ಕೊಂಡನ್ ಸಿಟ್ಟಿಗೆ ತಾನ, ಸುಮ್ಮ ತಿನ್ನ. ಎಲ್ಲ ಊಟ ಆದ ನಂತರ
ಏನು ಮಾಡಲಿ, ಎಲ್ಲರೂ ಮಕ್ಕೊಂಡಿದಾರ. ಅಲ್ಲ, ನನಗೆ ನಿದ್ದೆನೇ ಬರ್ತಾ ಇಲ್ಲ. ಆ ಗಿರ್ಜನ್ ಗಂಡ ಶಶಾಂಕ್ ನನಗೆ ಈ ಥರ ಮಾಡೋದನ್ನ ಯಾರ ಮುಂದೆ ಹೇಳಿ ದೇವ್ರೆ, ಯಾರ ಮುಂದೆ ಹೇಳಿ? ನಂಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ. ತೊಳಿರು ನಿದ್ದೆ ಬರ್ತಾ ಇಲ್ಲ, ಕಣ್ಣು ಮುಚ್ಕೊಂಡು ನಿದ್ದೆ ಮಾಡ್ತೇನಪ್ಪ.
ಇವರೊಬ್ರು ಗೊರಕೆ ಸೌಂಡ್ಗೆ ನಂಗೆ ನಿದ್ದೆನೇ ಬರ್ತಾ ಇಲ್ಲ. ಕಣ್ಣು ಮುಚ್ಚಿದ್ರೆ ನಿದ್ದೆ ಬರ್ತಾ ಇಲ್ಲ. ಹೆಂಗೋ ದೇವ್ರ ಧ್ಯಾನ ಮಾಡ್ಕೊಂತ ಮಕ್ಕೋತೇನೆ. ಅಯ್ಯೋ, ಉಸಿರು ಒಳಗೆ ಜಕ್ಕಳು ಹಂಗ ಕೆಮ್ತಾರ, ಏನು ಗೊರಕೆ ಹೊಡಿತಾರ ಏನೋ. ಶಿವಪ್ಪ. ಅಮ್ಮ, ಯಾಕೋ ನೆಗಡಿ ಬಂದ್ಬಿಟ್ಟೈತಿ. ನಮ್ಮ ಅತ್ತೆ ರೂಮು ಎಷ್ಟು ಗಲೀಜಾಗಿದೆ ನೋಡು. ಮಗಳಂತೇಳಿ ಮಲ್ಕೊಂಡಾರ, ಡೆಲಿವರಿ ಡೇಟ್ ಅಂತ ಬಂದೈತಂತೆ. ಇದನ್ನ ಜಾಡ್ಸಿ ಹಸನ್ ಮಾಡೀನಿ ಅಂದ್ರೆ ನಾಳೆ ಡೆಲಿವರಿ ಆದ್ಮೇಲೆ ಇಲ್ಲೇ ಮಕ್ಕೋತ. ಯಾಕೋ ಸೀನೆ ಬರ್ತ. ಅಮ್ಮ, ಇದ್ರಲ್ಲೆಲ್ಲ ಧೂಳ ಒದರ್ಕೊಂಡ್ರೆ ಎಲ್ಲ ಹೋಗ್ಬಿಡ್ತೈತಿ. ಎಲ್ಲ ಧೂಳು ಹೊಡೆದ ಇದ್ರ ಮೇಲೆ ಬೆಡ್ಶೀಟ್ ಹಾಸ್ಬಿಡ್ತೇನೆ, ಚಲೋ ಆಕೈತಿ. ಅಲ್ಲೊಂದು ಸ್ವಲ್ಪ ನಮ್ಮ ಮನೆಯವ್ರಿಗೆ ಎಲ್ಲಾರು ಸಿಮೆಂಟ್ ಕಳ್ಸಿರ ತಂದು ಹಚ್ಚನ್ಬೇಕು. ಎಷ್ಟು ಧೂಳು ಐತಿ ನೋಡವ್ವ. ಇದನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ಬೆಡ್ಶೀಟ್ ಹಾಸ್ಬಿಟ್ನೆ ಅಂದ್ರೆ ಮುಗಿದೋಕೈತಿ. ಹ್ಞೂ ಎಲ್ಲ ಆಯ್ತು. ಧೂಳ ಹೊಡೆದು ಬೆಡ್ಶೀಟ್ ಹಾಸ್ತೇನೆ. ಈ ಬೆಡ್ಶೀಟು ಜಾಡಿಸಿ ಹಾಸ್ತೇನೆ. ಅಯ್ಯೋ, ಡೋರ್ ಸೌಂಡ್ ಆಯ್ತಲ್ಲ, ಯಾರದು? ಬೆಳಗಿನ ಜಾವ ಐದು ಗಂಟೆ ಬೇರೆ ಆಗಿದೆ. ಯಾರಪ್ಪ ಅದು?
ನಾನೇ ರೀ ನೀಲ ಅವರೇ. ನಿದ್ದೆ ಬರ್ತಾ ಇರಲಿಲ್ಲ, ಸುತ್ತಾಡ್ತಾ ಇದ್ದೆ. ಅದ್ರಲ್ಲಿ ಬೇರೆ ಬೆಳಗಿನ ಜಾವ ಎಲ್ಲರೂ ಮಕ್ಕೊಂಡಿದ್ದಾರೆ. ನೀವು ಬೇರೆ ನನ್ನ ಮುಂದೆ ದಾಟಿ ಹೋದ್ರಾ, ನನಗೆ ತಡ್ಕೊಳ್ಳೋಕ್ಕೆ ಆಗಲಿಲ್ಲ, ಅದಕ್ಕೆ ಬಂದುಬಿಟ್ಟೆ.
ಏ ಹುಚ್ಚು ನಾಯಿ ಅಂತವನೇ, ಏನು ಮಾತಾಡ್ತಾ ಇದೀಯ? ನಾನು ನಿನ್ನ ಮಗಳ ಸಮ ಆಗಬೇಕು, ಆದರೆ ನೀನು ಈ ರೀತಿ ಮಾಡೋದ ಬೇಡ. ಇದು ನೀನು ಮಾಡೋ ಕೆಲಸ ತಪ್ಪು, ತಪ್ಪಿದು ನೀನು ಮಾಡೋದು. ಹತ್ರ ಬರ್ಬೇಡ, ಮುಟ್ಬೇಡ, ದೂರ ಸರಿ.
ನೀಲ ಅವರೇ, ನಾನೇ ರೀ, ನಾನೇ ಶಶಾಂಕ್. ಯಾರು ಅಂದ್ಕೊಂಬಿಟ್ಟಿದ್ದೀರಾ ನೀವು? ಬೆಳಗ್ಗೆ ನನಗೂ ನಿದ್ದೆ ಬರ್ತಾ ಇರಲಿಲ್ಲ. ಟೈಮ್ ನೋಡ್ತೀನಿ ನಾಲ್ಕು ಗಂಟೆ. ಅಲ್ಲೇ ಹಾಲಲ್ಲಿ ಅಡ್ಡಾಡ್ತಾ ಇದ್ನಾ, ನೀವು ಹಂಗೆ ಐದು ಗಂಟೆಗೆ ಪಾಸ್ ಆದ್ರಿ. ನಿಮ್ಮ ಗಾಳಿ, ನಿಮ್ಮ ಹೂವಿನ ಸುಗಂಧ ನನ್ನ ಇಲ್ಲಿವರೆಗೂ ಎಳ್ಕೊಂಬಂತು. ನೋಡ್ತೀನಿ ನಿನ್ನ ಗಂಡನೂ ಗಾಢವಾದ ನಿದ್ದೆಲಿದ್ದಾನೆ, ನಿಮ್ಮ ಅತ್ತೆನೂ ಮಕ್ಕೊಂಬಿಟ್ಟಾಳ. ನನ್ನ ಹೆಂಡ್ತಿಗಂತೂ ಬಡಿದು ಒಗ್ದಂಗೆ ಎಚ್ಚರನೇ ಆಗಲ್ಲ. ಇನ್ನಿರೋದು ಯಾರು? ನಾನು, ನೀವು ಇಬ್ಬರೇ. ಅದಕ್ಕೆ ಅಲ್ಲ ರೀ, ನಿಮ್ಮ ಗಂಡ ನಿಮ್ಮ ಕಂಡ್ರನ್ನೇ ಸೇರಲ್ಲ. ನನ್ನ ಜೊತೆ ಚೆನ್ನಾಗಿದ್ಬಿಡ್ರಿ. ನಿಮ್ಮ ಜೀವನದಲ್ಲಿ ನಾನು ರಾಜನಾಗಿರ್ತೀನಿ, ನನ್ನ ಜೀವನದಲ್ಲಿ ನೀವು ರಾಣಿಯಾಗಿರಿ. ನಾನು ಯಾವತ್ತೂ ನನ್ನ ಹೆಂಡ್ತಿನ ತವ್ರ ಮನೆಗೆ ಕರ್ಕೊಂಬಂದಾಗ ನನ್ನ ಜೊತೆ ಇದ್ದರೆ ಸಾಕು.
ಥೂ ಚಂಡಾಳ ನಾಯಿ ಅಂತವನೇ, ಹೊಟ್ಟೆಗೆ ಅನ್ನ ತಿಂತೀಯ, ಎಲ್ಲಿ ತಿಂತೀಯ? ಯಾವ ರೀತಿ ಮಾತಾಡ್ತಾ ಇದೀಯ ನೀನು? ನಾನು ನಿನ್ನ ಮಗಳ ಸಮ ಆಗಬೇಕು ಅಂಥದ್ರಲ್ಲಿ ನನ್ನ ಮೇಲೆ ಕಣ್ಣಾಗ್ತಾ ಇದೀಯ. ಇಲ್ಲಿಂದ ಹೋಗ್ತೀವೋ ನನ್ನ ಗಂಡನ ಕರೀಲೋ?
ಕೂಗೆ ಕೂಗು, ಏನಂತ ಕೂಗ್ತೀಯಾ? ಹ್ಞೂ, ನಾನು ಹೇಳ್ತೀನಿ ನೋಡಿ ಅತ್ತೆ, ಇವನು ಇವಳು ಗಂಡ ಸರಿ ಇಲ್ಲ, ಮಾತಾಡಲ್ಲ ಅಂತ ನನ್ನನ್ನು ಕರೆದ್ಲು. ನಾನು ಬೇಡ ಅಂತ ಹೇಳಕ್ಕೆ ಬಂದೆ. ಈ ರೀತಿ ನನ್ನ ಮೇಲೆ ಅಪವಾದ ಹೊರಿಸಿ ನನ್ನ ಮನೆ ಬಿಟ್ಟು ಹೊರಗೆ ಹಾಕತ್ತಾಳೆ ಅಂತ ಹೇಳ್ತೀನಿ. <laughs> ಅವಾಗೇನು ಮಾಡ್ತೀಯಾ?
ನೋಡಿ ಅಣ್ಣ, ನಿಮ್ಮ ಕಾಲು ಮುಗಿದು ಬೇಡ್ಕೋತೀನಿ. ನನಗೆ ಪಾಪ ಗಿರ್ಜಾನು ಹೊಟ್ಟಿಲೇ ಇದ್ದಾಳೆ, ಅವಳಿಗೂ ನಿಮ್ಮ ಬಗ್ಗೆ ಹೇಳಿ ದುಃಖ ಪಡಿಸೋದು ನನಗಿದಿಲ್ಲ. ನಮ್ಮ ಅತ್ತೆನೂ ನನಗೆ ಸೇರಲ್ಲ. ನಿಮ್ಮ ಕಾಲಿಗೆ ಬೀಳ್ತೀನಿ ಅಣ್ಣ, ನನ್ನನ್ನು ನಿಮ್ಮ ತಂಗಿ ಅಂತ ತಿಳ್ಕೊಂಡು ಬಿಟ್ಬಿಡಿ ಅಣ್ಣ.
ಹೇಳು ನನ್ನ ಚಿನ್ನ, ನಿನ್ನ ತಂಗಿ ಅಂತ ಬಿಟ್ಟರೆ ಇಂಥ ಚಳಿಲಿ ಇಷ್ಟು ಚಳಿ ನಡುಗ್ತಾ ಇದ್ದೀನಿ, ಬೆಚ್ಚಗೆ ಬೇಕಲ್ಲ. ಹ್ಞೂ <laughs> ಸುಮ್ಮನೆ ಸಿಕ್ಕ ಹಕ್ಕಿನ ಬಿಡೋಕ್ಕೆ ನನ್ನೇನು ಹುಚ್ಚನ್ನ ಮಾಡಿದ್ಯಾ? <laughs>
ಬಿಡು ನನ್ನ, ಬಿಡು, ಮುಟ್ಬೇಡ ನನ್ನನ್ನು, ಬಿಟ್ಬಿಡು. ಅಮ್ಮ, ನನ್ನನ್ನು ಬಿಟ್ಬಿಡಿ, ಯಾರಾದ್ರೂ ಕಾಪಾಡಿ ರೀ ರೀ.
ನೀಲಾ ಅಂದಾನಿ ಕೇಳ್ದಂಗೆ ಕೇಳ್ತಾ ಇಲ್ಲ. ನೀಲಾ, ನೀಲಾ, ಇವತ್ತು ನಿನ್ನನ್ನು ಅನುಭವಿಸ್ದೆ ಬಿಡೋದಿಲ್ಲ ಕಣೆ, ನಾನು ಬಿಡೋದಿಲ್ಲ. ಇಂತಹ ಮುದ್ದಾದ ಹುಡುಗಿನ ನಿನ್ನ ಗಂಡ ಸೇರ್ತಾ ಇಲ್ಲ, ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಕಣೆ. <laughs>
ಅಯ್ಯೋ ದೇವ್ರೇ, ರೀ.
ನೀಲಾ, ನೀಲಾ, ಛೇ, ಇನ್ನೊಂದು ಸ್ವಲ್ಪ ಹೊತ್ತಿದ್ದಿದ್ರೆ ಕೆಲಸ ಮುಗಿಸ್ಬಿಡ್ತಿದ್ದೆ. ಇನ್ನೂ ಮುತ್ತಲ್ಲೇ ಇದ್ದೀನಿ, ಅಷ್ಟರಲ್ಲಿ ಬಂದ ಚಂಡಾಳ. ಛೇ, ಏನು ಮಾಡಲಿ ಈಗ, ಏನು ಮಾಡಲಿ? ಹ್ಞೂ ಇವಳನ್ನ ಹ್ಞೂ
ಬಿಟ್ಬಿಡು ನನ್ನ, ನನ್ನ ಗಂಡ ಬಂದಿದ್ದಾನೆ, ಬಿಟ್ಬಿಡು ನನ್ನ.
ಸುಮ್ಮನೆ ಇರೇ, ನಿನ್ನ ಗಂಡನ ಮುಂದೆ ಬಾಯ್ ಬಿಟ್ಟರೆ ನಿನ್ನ ಮೇಲೆ ಏನು ಮಾಡ್ತೀನಿ ನೋಡು ಅಂತ. ಇರು, ಮಾಡ್ತೀನಿ, ಬರ್ತೀನಿ.
ರೀ ರೀ.
ನೀಲಾ, ನೀಲಾ, ಏ ನೀನೇನು ಇಲ್ಲಿ ಇಲ್ಲೇನು ಮಾಡ್ತಾಯಿದ್ದೆ? ಬಾವ, ನನ್ನ ತಪ್ಪಾಯಿತು, ಕ್ಷಮಿಸ್ಬಿಡಿ. ನೀಲಾ ಅವರು ನನ್ನ ಗಂಡ ನನ್ನ ಜೊತೆ ಮಾತಾಡ್ತಾ ಇಲ್ಲ, ಸರಿಯಾಗಿಲ್ಲ, ನಿಮ್ಮ ಜೊತೆ ಮಾತಾಡಬೇಕು, ಬೆಳಗಿನ ಜಾವ ಐದು ಗಂಟೆಗೆ ಇಲ್ಲಿ ಬನ್ನಿ ಅಂತ ಕರೆದ್ರು. ನಾನು ಬಂದೆ ಅಷ್ಟೇ. ಬಂದಮೇಲೆ ಅವ್ರು ಹೇಳ್ದಂಗೆ ನಾನು ಒಪ್ಕೋಬೇಕಂತೆ, ಅವ್ರ ಜೊತೆ ನಾನು ಇಲ್ಲೇ ಇರಬೇಕಂತೆ ರೂಮಲ್ಲಿ. ನನ್ನ ಹೆಂಡತಿ ಜೊತೆ ನಮ್ಮ ಅತ್ತಿನ ಮಲ್ಗಕ್ಕೆ ಬಿಟ್ಟು ನಾನು ಬೆಳಗಿನ ಜಾವ ಐದು ಗಂಟೇಲಿ ಬಂದು ಇಲ್ಲಿ ಇವ್ರ ಜೊತೆ ಇರು ಅಂತ ಹೇಳ್ತಾಯಿದ್ರು. ನಾನು ಇರಲ್ಲ ಅಂತ ಕಪಾಳಗೆಡ್ಡಿಗೆ ಹೊಡೆದಿದ್ದಕ್ಕೆ ರೀ ರೀ ಅಂತ ಕೂಗ್ಕೊಂಡು ನನ್ನ ಮೇಲೆ ಅಪವಾದ ಇಡ್ತಾಯಿದ್ದಾರೆ.
ಏ ಚಂಡಾಳ, ಎಷ್ಟು ಸುಳ್ಳು ಮಾತಾಡ್ತಾ ಇದೀಯಾ?
ಬಾವ, ನನ್ನ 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 ಹೆಂಡತಿ ಹೊಟ್ಟೆಲಿರೋ ಮಗು ಮೇಲೆ ಆನೆ.
ಛೀ, ನಿನ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ, ಹೊಟ್ಟೆಲಿರೋ ಮಗು ಮೇಲೆ ಆನೆ ಮಾಡ್ತಾ ಇದೆಯೇನೋ?
ನೀಲಾ, ನನ್ನ ಏನಂತ ತಿಳ್ಕೊಂಬಿಟ್ಟಿದ್ಯಾ? ಹಾಂ, ಇವು ಹೇಳ್ತಾ ಇರೋದು ನಿಜ ಅನಿಸುತ್ತೆ. ಅಲ್ಲ, ಹೊಟ್ಟೆಲಿರೋ ನನ್ನ ತಂಗಿ ಮಗು ಮೇಲೆ ಆನೆ ಮಾಡ್ತಾ ಇದ್ದಾನಂದರೆ ನಿಂದೆ ಏನೋ ತಪ್ಪ. ನಡಿ, ನೀನು ಈ ಮನೇಲಿ ನಿನ್ನ ಜಾಗ ಇಲ್ಲ, ಈ ಮನೆ ಬಿಟ್ಟು ತೊಲಗೋ ನಾಯಿ.
ರೀ, ನನ್ನ ಮಾತು ಕೇಳ್ರಿ, ಅವ್ನು ಹೇಳ್ತಾ ಇರೋದೆಲ್ಲ ಸುಳ್ಳು ರೀ, ಅವ್ನು ಹೇಳ್ತಾ ಇರೋ ಸುಳ್ಳು.